ಅವರ ನಾಲ್ಕನೆಯ ಪುಣ್ಯಸ್ಮರಣೆಯ ಈ ದಿನದಂದು ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಮಿತ್ರರೇ ಹಾಗೂ ಡಾಕ್ಟರ್ ಸಿದ್ದಲಿಂಗಯ್ಯನವರ ಅಭಿಮಾನಿ ಬಳಗವೇ, ಈ ಕಾರ್ಯಕ್ರಮವನ್ನು ನಿಯೋಜನೆ ಮಾಡಿದಂಥ ತೋಟದ ಮನೆ ಸಾಹಿತಿ ಗಿರೀಶ್ ಅವರಿಗೆ ನಾನು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ, ಅದಕ್ಕೆ ಪೂರಕವಾಗಿ ಸಹಾಯ ಮಾಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಈ ರಾಷ್ಟ್ರದಲ್ಲಿ ದಲಿತ ಸಂಘಟನೆಯನ್ನು, ದಲಿತ ಧ್ವನಿಯನ್ನು ಎತ್ತಿದಂಥ ಮಹಾನ್ ವ್ಯಕ್ತಿ. ದಲಿತರು ಅಂತ ಹೇಳಿದ್ರೆ ಬರೀ ಒಂದು ಸಮುದಾಯಕ್ಕಲ್ಲ, ತುಳಿತಕ್ಕೆ ಒಳಗಾದ ಎಲ್ಲ ಸಮಾಜಗಳ ಬಗ್ಗೆ ಧ್ವನಿ ಎತ್ತಿರ್ತಕ್ಕಂಥದ್ದು. ಭಾಳ ಜನಕ್ಕೆ ದಲಿತ ಅಂತ ತಕ್ಷಣ ಒಂದು ಜಾತಿಗೆ, ವರ್ಗಕ್ಕೆ ಸೀಮಿತ ಆಗಲ್ಲ ಅನ್ನೋದನ್ನು ತೋರಿಸ್ಕೊಟ್ಟವರು ಮಾನ್ಯ ಸಿದ್ದಲಿಂಗಯ್ಯನವರು. ನನಗೂ ಅವ್ರಿಗೂ ಇದ್ದ ಒಡನಾಟ ಅಂತ ಹೇಳಿದ್ರೆ, ಪ್ರಾಥಮಿಕವಾಗಿ ನಾನು ಮತ್ತು ಸಿದ್ದಲಿಂಗಯ್ಯನವರು ಹೊಸಪೇಟೆಯ ಬಿಸಿಲಮ್ಮನ ದೇವಸ್ಥಾನದಲ್ಲಿ ಪ್ರಾಥಮಿಕ ಶಾಲೆಯ ಓದನ್ನು ಪ್ರಾರಂಭ ಮಾಡಿದವರು. ಅಂದೇ ಅವ್ರಿಗೆ ಆದಂಥ ಒಂದು ಅನ್ಯಾಯನೂ ಕೂಡ ಜ್ಞಾಪಿಸ್ಕೊಳ್ತೀನಿ. ದೇವಸ್ಥಾನದ ಒಳಗೆ ಕೂರಿಸ್ದೆ ಹೊರಗೆ ಕೂರಿಸಿದ್ರು. ಅದನ್ನು ನಮಗೆ ಸಹಾಯ ಮಾಡಿದವರು ಚಿನ್ನಬಾವಿ ಚಿನ್ನಾಬಾವಿ ಅಂತಕ್ಕಂಥ ಹೆಡ್ ಮಾಸ್ಟ್ರು. ಆಚೆ ಕೂರ್ಸೋದು ಬೇಡಪ್ಪ, ಒಳಗೆ ಕರೀರಿ ಅಂತ ಹೇಳ್ಬಿಟ್ಟು ಒಳಗೆ ಕರೆದಂಥ ಆ ಕಿಚ್ಚು ಅವತ್ತು ಅವರಿಗೆ ಮನಸ್ಸಿನಲ್ಲಿ ನಾಟಿದೆ ಅಂತ ನಾನು ಭಾವಿಸ್ತೇನೆ. ಅದರ ಮುಂದೆ ನಡೆದಂಥ ಅನೇಕ ಘಟನೆಗಳನ್ನು ನಾನು ಜ್ಞಾಪಿಸ್ಕೊಳ್ತೇನೆ. ಇವತ್ತು ಅವರು ಅನೇಕ ಕೃತಿಗಳನ್ನು ಬರೆದಿರ್ಬೋದು. ಈ ಸಾಹಿತ್ಯ ಲೋಕ, ಸಾರಸ್ವತ ಲೋಕದಲ್ಲಿ ದಲಿತ ಸಾಹಿತ್ಯವನ್ನು ರಚನೆ ಮಾಡಿ ಅದರಿಂದ ಜನರಲ್ಲಿ ಜಾಗೃತಿ ಮೂಡಿಸಿದ ಕೀರ್ತಿ ಅದು ದೇವನೂರು ಮಹಾದೇವರಿಂದ ಹಿಡಿದು ಅನೇಕ ಜನ ಹೋರಾಟದ ಜೊತೆಗೂಡಿ ಮಾಡಿದಂಥ ಕಾರ್ಯ ಇವತ್ತು ಸಾಹಿತ್ಯದಲ್ಲಿ ಹಳಗನ್ನಡ, ಜೈನ ಕನ್ನಡ ಮತ್ತು ವಚನ ಸಾಹಿತ್ಯ, ದಾಸ ಸಾಹಿತ್ಯ ಇವುಗಳೆಲ್ಲ ಜೊತೆಗೆ ನಮ್ಮ ದಲಿತ ಸಾಹಿತ್ಯರು ಕೂಡ ಜನಮನ್ನಣೆಯನ್ನು ಪಡೆದಿರೋದಕ್ಕೆ ಕಾರಣೀಭೂತರಾದವರು ಡಾಕ್ಟರ್ ಸಿದ್ ನಾಡೋಜ ಸಿದ್ದಲಿಂಗಯ್ಯನವರು. ನಮಗೆ ಹೆಮ್ಮೆ, ನಮ್ಮೂರಿನವರು, ಹೊಸಪೇಟೆ. ಅವರು ಹುಟ್ಟಿದ್ದು ಮಂಚನಬೆಲೆ ಆದರೂ ಬೆಳೆದಿದ್ದು ಹೊಸಪೇಟೆಯಲ್ಲಿ, ನಮ್ಮ ಸಹಪಾಠಿ ಅನ್ನತಕ್ಕಂಥ ಒಂದು ಚಿಂತನೆ ಮತ್ತು ಸಂತೋಷ ನಮಗಿದೆ. ಇದ್ರ ಜೊತೆಗೆ ಅವ್ರಿಗೂ ನನಗೂ ಇದ್ದಂಥ ಓಡಾಟ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಕೊನೆಗೆ ಅವರು, ನಾನು ಎಮ್ ಎಸ್ ಸಿ ಓದುವಂಥ ಸಮಯ, ಅವರು ಎಮ್ ಎ ಕನ್ನಡ. ಅಂದರೆ ಆ ಎಮ್ ಎ ಕನ್ನಡದ ಸಾಯಿ ಅವರ ಇವರು ಡಾಕ್ಟರ್ ಶಿವರುದ್ರಪ್ಪನವರ ಪ್ರಭಾವ ಇವರಿಗೆ, ಜಿ ಎಸ್ ಶಿವರುದ್ರಪ್ಪ ಅವರ ಪ್ರಭಾವ ಕೂಡ ಇವ್ರ ಮೇಲೆ ಇತ್ತು ಅನ್ನೋದನ್ನು ಇವತ್ತು ನಾವು ಜ್ಞಾಪಿಸ್ಕೊಳ್ತೇವೆ. ಅನೇಕ ಹೋರಾಟಗಳಲ್ಲಿ ನಾವು ಅವರು ವಿವಿ ಒಂದು ಹೋರಾಟದಲ್ಲಿ ನಾನು ಎಲ್ಲ ಹೋರಾಟಗಳಲ್ಲಿ ಜೊತೆಯಲ್ಲಿದ್ವಿ. ಅದರ ಒಂದು ಹೋರಾಟ ನಂಗೆ ಜ್ಞಾಪಿಸ್ಬೇಕಾಗುತ್ತೆ. ಈ ರಾಜ್ಯದಲ್ಲಿ ಮಾನ್ಯ ಬಸವಲಿಂಗಪ್ಪನವರು ಕನ್ನಡ ಸಾಹಿತ್ಯದಲ್ಲಿ ಬೂಸ ಇದೆ ಅಂತ ಹೇಳಿದ ಮಾತನ್ನು ಕನ್ನಡ ಸಾಹಿತ್ಯವೇ ಬೂಸ ಅನ್ನೋ ರೀತಿಯಲ್ಲಿ ಪ್ರತಿಬಿಂಬಿಸಿದಾಗ ನಮಗಷ್ಟು ತಿಳುವಳಿಕೆ ಇಲ್ಲದೆ ಈ ಬೇರೆಯವ್ರ ಕೈಗೆ ತಗಲಾಕೊಂಡು ನಾನೇ ಅದರ ನೇತೃತ್ವ ವಹಿಸಿ ಬಸವಲಿಂಗಪ್ಪನವರ ಒಂದು ಪದ ಅಧಿಕಾರ ಪದಚ್ಯುತಿಗೆ ಕಾರಣರಾಗಿದ್ದನ್ನು ನೊಂದ್ಕೊಳ್ತಾ ಇವತ್ತು ಆ ಪಶ್ಚಾತ್ತಾಪ ಕೂಡ ಪಡ್ತೇನೆ. ಆದರೆ ಅಂದು ದೃಢವಾಗಿ ಬಸವಲಿಂಗಪ್ಪನವರ ತತ್ವ ಸಿದ್ಧಾಂತಕ್ಕೆ ನಿಂತವರು ಅಂತ ಹೇಳಿದ್ರೆ ಸಿದ್ಧಲಿಂಗಯ್ಯನವರ ತಂಡ. ಆ ತಂಡ ಇವತ್ತು ಅದೇ ಸಿದ್ಧ ಇವರು ಅವರು ಮತ್ತೆ ಬರುವಿಕೆ ಕಾರಣೀಭೂತರಾದವರು ಸಿದ್ಧಲಿಂಗಯ್ಯನವರ ತಂಡ. ಇದೆಲ್ಲ ಅವ್ರು ಮೆಚ್ತೇವೆ. ಅದು ಆದಂಥ ಗಲಾಟೆಯಲ್ಲಿ ಅವ್ರಿಗೆ ನಾನು ರಕ್ಷಣೆ ಕೊಟ್ಟಿದ್ದೆ. ಅದನ್ನು ಅವರು ಬದುಕಿದ್ದಾಗ ಯಾವಾಗಲೂ ಹೇಳ್ತಾ ಇರೋರು. ನನ್ನ ಒಂದು ಕೃತಿ ಬಿಡುಗಡೆ ಸಂದರ್ಭದಲ್ಲಿ ಭಾಳ ಚೆನ್ನಾಗಿ ಮಾತಾಡ ಅಂದರೆ ಹಾಸ್ಯ ಮಾತುಗಾರರು ಕೂಡ ಹೇಳ್ಬೋದು ಅವರು. ಅವರ ಭಾಷಣಗಳು ಚುರುಕು ಮತ್ತು ಅಬ್ರ ಇಲ್ಲದೇ ವಿಷಯವನ್ನು ಸರಿಯಾದ ರೀತಿಯಲ್ಲಿ ತಿಳಿಸ್ತಕ್ಕಂಥ ಒಬ್ಬ ಉತ್ತಮ ಭಾಷಣಕಾರ, ಸಾಹಿತಿ. ಅನೇಕ ವಿಷಯಗಳಿದೆ ಅವ್ರ ಬಗ್ಗೆ ಹೇಳೋದಕ್ಕೆ. ನಮಗೆ ಹೆಮ್ಮೆ ಏನಪ್ಪ ಅಂದರೆ ಕೆಂಪೇಗೌಡರ ನಾಡು, ಹರಿ ನಡೆದಾಡುವ ಬಸವಣ್ಣನ ನೆಲೆಯಲ್ಲಿ ಇಂಥದ್ದು ಒಂದು ಧ್ವನಿ ಇತ್ತು ಅನ್ನೋಂಥ ಸಂತೋಷವನ್ನು ನಾನು ವ್ಯಕ್ತಪಡಿಸ್ತೇನೆ. ಅವರ ಈ ನಾಲ್ಕನೆಯ ಪುಣ್ಯಸ್ಮರಣೆ ಒಂದು ಸಾಂಕೇತಿಕವಾಗಿ ಇವತ್ತು ನಾವೆಲ್ಲ ಸೇರಿ ಮಾಡಿದ್ದೇವೆ. ಅವರ ಶ್ರೀಮತಿ ಅವರಿಗೆ, ಅವರ ಮಕ್ಕಳಿಗೆ ಮುಂದಿನ ಜೀವನದಲ್ಲಿ ಒಳ್ಳೆಯದಾಗಲಿ. ನಾವು ಕಳೆದವ್ರನ್ನ ನೆನೆಸ್ಕೊಳ್ಳೋದ್ರ ಜೊತೆಗೆ ಇರೋರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಭಾವಿಸಿ ತಮ್ಮೆಲ್ಲರಿಗೂ ವಂದನೆ ಹೇಳಿ ನಾನು ಮಾತು ಮುಗಿಸ್ತೀನಿ. ಇದೇ ಸಂದರ್ಭದಲ್ಲಿ ನಮ್ಮ ಸಾಹಿತಿ ಗಿರೀಶ್ ಅವರು ರಚನೆ ಮಾಡಿರ್ತಕ್ಕಂಥ ಭತ್ತದ ಬೆಳದಿಂಗಳು ಸಿದ್ಧಲಿಂಗಯ್ಯ ನನ್ನ ಅಣ್ಣಯ್ಯ ಕೃತಿಯೂ ಕೂಡ ಸಂತೋಷದಿಂದ ಲೋಕಾರ್ಪಣೆ ಮಾಡ್ತಾ ಇದ್ದೀನಿ. ಉದಯೋನ್ಮುಖ ತೋಟದ ಮನೆ ಗಿರೀಶ್ ಅವರು ಇನ್ನೂ ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಅದರ ಸಾರಸ್ವತ ಫಲೋಪತಿ ಅವರ ಕೂಡ ಅಪಾರವಾಗಲಿ. ಈ ರೀತಿಯ ಯುವ ಬರಹಗಾರರ ಒಂದು ಅವಶ್ಯಕತೆ ನಮಗಿದೆ. ಅದರಲ್ಲೂ ಏನು ನಮ್ಮ ಬರಹಗಳು ಜನರಲ್ಲಿ ಉತ್ತೇಜನಕಾರಿ ಮತ್ತು ಜನರಲ್ಲಿ ಭಾವನೆಗಳನ್ನು ಕೆಡಿಸೋದಲ್ಲ, ಜನರಲ್ಲಿ ಬಾ ಭ್ರಾತೃತ್ವವನ್ನು ಬ ತರುವಂಥ ಕೃತಿಗಳು ಬರಬೇಕು. ಇವತ್ತಿಗೂ ಕೂಡ ಏನು ನಾವು ಸಂವಿಧಾನವನ್ನು ಅಪ್ಪಿ ಒಪ್ಪಿ ನಡ್ಕೊಳ್ತಾ ಇದ್ದೇವೆ, ಸಂವಿಧಾನಬದ್ಧವಾಗಿ ನಾವೆಲ್ಲ ನಡಿಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ಜ್ಞಾಪಿಸ್ತಾ ಒಂದು ಮಾತು ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥದ್ದು, ನಾನು ಮಾಡಿರ್ತಕ್ಕಂಥ ಕೆಲಸದ ರಥವನ್ನು ಎಳೀರಿ, ಎಳಿದ ಇದ್ದರೆ ಬಿಟ್ಬಿಡಿ, ಹಿಂದೆ ಕೇಳಿಬೇಡಿ ಅಂತಕ್ಕಂಥ ಒಂದು ಮಾತು ಎಷ್ಟು ಪ್ರಸ್ತುತ ಅನ್ನೋದಕ್ಕೆ ಇವತ್ತಿನ ವಿದ್ಯಮಾನಗಳು ಗೊತ್ತಾಗ್ತಾ ಇದೆ. ಅದ್ರ ಜೊತೆಗೆ ಪ್ರಪಂಚದ ಅತ್ಯುತ್ತಮ ಸಂವಿಧಾನವನ್ನು ಇವತ್ತು ನಾವು, ಅದರಲ್ಲೂ ಲಿಖಿತ ಸಂವಿಧಾನ ನಮ್ಮೆಲ್ಲರಿಗೂ ಕೂಡ ಒಂದು ಆಶಯ. ಒಂದೆರಡು ನುಡಿ ಅದರಲ್ಲೇನಪ್ಪ ಅಂತ ಹೇಳಿದ್ರೆ ಅವರ ಅನಿಸಿಕೆ ಏನು, ವಿದ್ಯೆ, ಆಮೇಲೆ ಸಂಘಟನೆ, ಆಮೇಲೆ ಹೋರಾಟ. ಇದು ನನ್ನ ಜೀವನದಲ್ಲಿ ನಾನು ಅದರಿಂದ ಪಡೆದಂಥ ಉತ್ತೇಜನ ಇವತ್ತು ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಆಗೋದಕ್ಕೆ ಅಂಬೇಡ್ಕರ್ ಅವರ ಪ್ರೇರಣೆ ಮತ್ತು ಸಿದ್ಧಲಿಂಗಯ್ಯನವರ ಛಾಪು ನನ್ನ ಮೇಲೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೇನೆ. ನಮಸ್ಕಾರ.
ಇಲ್ಲಿಗೆ ನಾಲ್ಕು ವರ್ಷಗಳಾಗಿವೆ. ಆ ನಾಲ್ಕನೇ ವರ್ಷದ ಒಂದು ಪುಣ್ಯ ಸ್ಮರಣೆಯನ್ನು ನಮ್ಮ ಗುರುಗಳಾದ ಮತ್ತು ಗ್ಯಾರಂಟಿ ರಾಜ್ಯ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಸನ್ಮಾನ್ಯ ಎಚ್ ಎಂ ರೇವಣ್ಣನವರ ಅಧ್ಯಕ್ಷತೆಯಲ್ಲಿ ಅವರ ತೋಟದ ಮನೆಯಲ್ಲಿ ಆಯೋಜಿಸಿ ಮಾಡಿರೋದಂಥ ಆಯೋಜನೆ ಮಾಡಿರೋದು ನನಗೆ ಹೆಚ್ಚಿನ ಖುಷಿ ತಂದಿದೆ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಕಾಲೇಜ್ ದಿನಗಳಲ್ಲಿ ಹೆಚ್ಚಿನ ಒಡನಾಟ ಇಟ್ಕೊಂಡು ಅವರ ಬಾಲ್ಯದ ಗೆಳೆಯರಾಗಿದ್ದರು. ನಮ್ಮ ಬಸವಲಿಂಗಪ್ಪನವರ ಭೂಸಾ ಚಳವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಹೆಚ್ಚಿನ ರೀತಿಯ ಹೋರಾಟದ ಒಂದು ಕಿಚ್ಚನ್ನು ಕಾಲೇಜ್ ದಿನಗಳಲ್ಲೇ ಅಲ್ಲಿ ತಂದಂಥವ್ರು. ಇವತ್ತೇನು ಬೆಂಗಳೂರಿನ ಒಂದು ಗ್ಯಾಸ್ ಕಾಲೇಜ್ ಅಂತೇನು ಇವತ್ತೆಲ್ಲರಿಗೂ ಚಿರಪರಿಚಿತ ಆಗ ಭೂಸಾ ಚಳವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಹೆಚ್ಚಿನ ರೀತಿಯ ಹೋರಾಟದ ಒಂದು ಕಿಚ್ಚನ್ನು ಕಾಲೇಜ್ ದಿನಗಳಲ್ಲೇ ಅಲ್ಲಿ ತಂದಂಥವ್ರು. ಇವತ್ತೇನು ಬೆಂಗಳೂರಿನ ಒಂದು ಗ್ಯಾಸ್ ಕಾಲೇಜ್ ಅಂತೇನು ಇವತ್ತೆಲ್ಲರಿಗೂ ಚಿರಪರಿಚಿತ ಆಗದೆ, ಅಲ್ಲಿ ಹುಟ್ಟಂಥ ಹೋರಾಟದ ಬದುಕು ಇವತ್ತು ಕೂಡ ನಮಗೆ ಏನು ಸ್ಮರಣೀಯ. ಆ ನೆನಪಲ್ಲಿ ನಾವುಗಳು ಇವತ್ತು ಎಚ್ ಎಂ ರೇವಣ್ಣ ಸಾಹೇಬರ ಅಧ್ಯಕ್ಷತೆಯಲ್ಲಿ ಅವ್ರನ್ನ ನಾಲ್ಕನೇ ವರ್ಷದ ನೆನಪು ಮಾಡ್ಕೊಳ್ತಿರೋದು ನಮ್ಮ ಭಾಗ್ಯ ಅಂತ ಅಂತ ಹೇಳ್ಕೊಂಡು ನಾನು ಎರಡು ಮಾತು ಮುಗಿಸಿದ್ದೀನಿ. ಜೈ ಸಿದ್ಲಿಂಗಣ್ಣ, ಜೈ ಭೀಮ್, ಜೈ ಅಂಬೇಡ್ಕರ್.
ಗಿರೀಶ್ ಅವರಿಗೆ ಧನ್ಯವಾದಗಳು. ನಾಡೋಜ
ಒಳ್ಳೆಯದಾಗ ತುರ್ತಾಗಿ ಮಾಡಿರೋದಕ್ಕೂ
ಮೊದಲಿಗೆ ಪುಷ್ಪಾರ್ಚನೆ. ಆಶುಕವಿ ತೋಟದ ಮನೆ ಗಿರೀಶ್ ಬರೆದಿರ್ತಕ್ಕಂಥ ಎರಡು ಕೃತಿಗಳ ಲೋಕಾರ್ಪಣೆಯನ್ನು ನೆರವೇರಿಸಿಕೊಡ್ಬೇಕಂತೇಳಿ ವಿನಮ್ರವಾಗಿ ಮನವಿ ಮಾಡ್ಕೊಳ್ತೇನೆ. ಪುಷ್ಪಾರ್ಚನೆ.
ಹೆಸರೆಲ್ಲ ಹಾಕ್ಕೊಳಪ್ಪ.
ಬಂದಿರ್ತಕ್ಕಂಥ ಆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಮಾಗಡಿ ಮಣ್ಣಿನ ಹಿರಿಯರಿಗೆ
ಡೆಸಿಗ್ನೇಷನ್ಗಳು ಇಬ್ರು, ಇವನೊಬ್ಬ ಅಧ್ಯಕ್ಷ.
ಮಹಾದೇವಯ್ಯನವರಿದ್ದಾರೆ, ಮಾಜಿ ಅಧ್ಯಕ್ಷರು, ಪುರಸಭಾ ಮಾಜಿ ಅಧ್ಯಕ್ಷರು ಗಂಗರೇವಣ್ಣವರು, ಪುರಸಭೆ ಮಾಜಿ ಅಧ್ಯಕ್ಷರು ಎಚ್ ಆರ್ ಮಂಜುನಾಥ್, ಕೃಷ್ಣಪ್ಪಣ್ಣವರು, ಬಲರಾಮ್ ಅವರು, ಎಲ್ಲ ನಮ್ಮ ನಾ
ತಗೊಳ್ಳಿ ಎಲ್ಲ, ತಗೊಳ್ಳಿ ಎಲ್ಲ, ತಗೊಳ್ಳಿ.
ಫೋಟೋ ತೆಗಿ, ಫೋಟೋ ತೆಗಿತೇನೆ, ವಿಡಿಯೋನ ಮಾಡ್ತೇನೆ.
ಸಾವಂದುರ್ಗ ನರಸಿಂಹಸ್ವಾಮಿ ಸಮಿತಿಯ ನಾಗರಾಜು ಅವರು, ಮಾಡಬಾಳ್ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರು ಪುಷ್ಪಾವತಿ ಕಾಂತರಾಜ್ ಅವರು,
ಕಾಣಿಸ್ತಿಲ್ಲ.
ಮತ್ತೆ ಎಚ್ ಎಂ ರೇವಣ್ಣ ಸಾಹೇಬ್ರವರು ಒಡನಾಡಿಗಳು ಮಾಗಡಿ ಕೃಷ್ಣಪ್ಪನವರು, ಇವರೆಲ್ಲರೂ ಕೂಡ ಪುಷ್ಪಾರ್ಚನೆ ಮಾಡ್ಬೇಕಂತ ಕೇಳ್ಕೊಳ್ತೀನಿ.
ಎಲ್ಲಿ ಬಿತ್ರಪ್ಪ ಅವನ ಹಂಗೆ ಬನ್ನಿ ಬನ್ನಿ ಪ್ರಕಾಶ್,
ಪ್ರಕಾಶನ ಬನ್ನಿ.
ನೆಲಮಂಗಲ ಪ್ರಾಧಿಕಾರದ ಅಧ್ಯಕ್ಷ,
ನೆಲಮಂಗಲ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಪ್ರಕಾಶ್ ಸರ್ ಅವರು ತೆಲುಗು, ಮಲಯಾಳಂ, ಬಂಗಾಳಿ ಭಾಷೆಗಳಲ್ಲಿ ಅನುವಾದ ಆಗಿದೆ.
ಮಾಜಿ ಅಧ್ಯಕ್ಷ.
ಪುಟ್ಟಣ್ಣ ಕಣಗಾಲ್ರವರು ಧರಣಿಮಂಡಲ ಮಧ್ಯದೊಳಗೆ ಚಿತ್ರವನ್ನ ಚಲನಚಿತ್ರವನ್ನ ಚಿತ್ರೀಕರಿಸುವಾಗ ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ಸಿದ್ದಲಿಂಗಯ್ಯನವರಿಂದ ಒಂದು ಚಿತ್ರಗೀತೆಯನ್ನು ಬರೆಸ್ತಾರೆ. ಅದಕ್ಕೆ ಎಂಬತ್ನಾಲ್ಕರಲ್ಲಿ ರಾಷ್ಟ್ರ ಪ್ರಶಸ್ತಿ ಬರುತ್ತೆ. ಇಂಥ ಮಾನನೀಯ ಮಾಗಡಿ ಮಣ್ಣಿ.
ಏ ಬಾರೋ ಅನು.